janapada ogatugalu ಸಂಗ್ರಹ. ಜನಪದ ಬೆಡಗಿನ ಒಗಟುಗಳಲ್ಲಿ ಪ್ರಶ್ನೆಗೆ ಉತ್ತರಿಸುವ ಮತ್ತು ಪದ್ಯದಲ್ಲಿಯೇ ಎದುರಾಳಿಗೆ ಮತ್ತೊಂದು ಒಗಟನ್ನು ಒಡ್ಡುವ ಕ್ರಮ ವೈಶಿಷ್ಟ್ಯಪೂರ್ಣವಾದದ್ದು. ಕೊಟ್ಟಿರುವ ಉದಾಹರಣೆಗಳಿಂದ ಇದನ್ನು ಆಸ್ವಾದಿಸಬಹುದು. ಒಗಟು ಒಂದು. ಕೈಯುಂಟು ಕಾಲಿಲ್ಲ ಶಿರಹರಿದ ಮುಂಡ ಮೈಯೊಳಗೆ ನವಗಾಯ ಒಂಬತ್ತು ತುಂಡ ಒಯನೊಯನೆ ಬಂದು ಹೆಗಲೇರಿಕೊಂಡ ರಾಯ ರಾಯರಿಗೆಲ್ಲ ತಾನೇ ಪ್ರಚಂಡ. ಉತ್ತರ. ನೀನು ಹೇಳಿದ ಬೆಡಗು ಅಂಗಿ ಕಾಣಣ್ಣ ನಾನೊಂದ ಬೆಡಗ ಹೇಳುವೆನು ಕೇಳಣ್ಣ. ಒಗಟು ಎರಡು. ನೀರಲ್ಲೇ ಹುಟ್ಟೋದು ನೀರಲ್ಲೇ ಬೆಳೆಯೋದು ನೀರು ತಾಕಿದರೆ ಮಟಮಾಯ ಬೆಡಗೇನ ಜಾಣೆ ತಿಳಿದ್ದೇಳೆ. ಉತ್ತರ. ಕನ್ನಡವ ಹೇಳಲಿಕೆ ಇನ್ನಾವ ಸೋಜಿಗವು ಪನ್ನಂಧರನ ಶಿವಬಲ್ಲ, ತಿನ್ನುವ ಉಪ್ಪಲ್ಲವೇನು ಅರಸರೇ. ಒಗಟು ಮೂರು. ಕೆಸರಲ್ಲಿ ಹುಟ್ಟೋದು ಕೆಸರಲ್ಲಿ ಬೆಳೆಯೋದು ಅದು ಒಂದು ಗಿಡದ ಪರಿಕಾರ ಎಲೆಬಾಲೆ ಬಾರೆ ನಮ್ಮರ್ಥ ಒಡೆದ್ದೇಳೆ. ಉತ್ತರ. ನಿಮ್ಮ ಅರ್ಥವು ನಮ್ಮಿಗೆ ತಿಳಿಯಾವು ನೀವಾಡಿದ ಮಾತು ಹುಸಿಯಲ್ಲ ಮಾಶಿವನೆ ತಾವರೆ ಬೇರ ಅರಸೋರು. ಒಗಟು ನಾಲ್ಕು. ಬದಿನಲ್ಲಿ ಹುಟ್ಟೋದು ಬದಿನಲ್ಲಿ ಬೆಳೆಯೋದು ಹೋಗೋರ ಮುಂಜರಗ ಹಿಡಿಯೋದು ಎಲೆಬಾಲೆ ಬಾರೆ ಇದರರ್ಥ ಒಡೆದ್ದೇಳೆ. ಸೊನ್ನೆ ಎರಡು ಎಂಟು. ಉತ್ತರ. ನಿಮ್ಮ ಅರ್ಥವು ನಮ್ಮಿಗೆ ತಿಳಿಯಾವು ನೀವಾಡಿದ ಮಾತು ಹುಸಿಯಲ್ಲ ಮಾಶಿವನೆ ಉತ್ತರಾಣಿ ಗಿಡ ಅರಸೋರು. ಒಗಟು ಐದು. ಹೊಲದಲ್ಲಿ ಹುಟ್ಟೋದು ಹೊಲದಲ್ಲಿ ಬೆಳೆಯೋದು ಉಳುವಾನ ಕಂಡು ನಗುವುದು ಎಲೆಬಾಲೆ ಬಾರೆ ನಮ್ಮರ್ಥ ಒಡೆದ್ದೇಳೆ. ಉತ್ತರ. ನಿಮ್ಮ ಅರ್ಥವು ನಮ್ಮಿಗೆ ತಿಳಿಯಾವು ನೀವಾಡಿದ ಮಾತು ಹುಸಿಯಲ್ಲ ಮಾಶಿವನೆ ಗರಕೆಯ ಹುಲ್ಲ ಅರಸೋರು. ಜನಪದ ಬೆಡಗಿನ ಒಗಟುಗಳಲ್ಲಿ ಪ್ರಶ್ನೆಗೆ ಉತ್ತರಿಸುವ ಮತ್ತು ಪದ್ಯದಲ್ಲಿಯೇ ಎದುರಾಳಿಗೆ ಮತ್ತೊಂದು ಒಗಟನ್ನು ಒಡ್ಡುವ ಕ್ರಮ ವೈಶಿಷ್ಟ್ಯಪೂರ್ಣವಾದದ್ದು. ಕೊಟ್ಟಿರುವ ಉದಾಹರಣೆಗಳಿಂದ ಇದನ್ನು ಆಸ್ವಾದಿಸಬಹುದು. ಒಗಟು ಒಂದು. ಕೈಯುಂಟು ಕಾಲಿಲ್ಲ ಶಿರಹರಿದ ಮುಂಡ ಮೈಯೊಳಗೆ ನವಗಾಯ ಒಂಬತ್ತು ತುಂಡ ಒಯನೊಯನೆ ಬಂದು ಹೆಗಲೇರಿಕೊಂಡ ರಾಯ ರಾಯರಿಗೆಲ್ಲ ತಾನೇ ಪ್ರಚಂಡ. ಉತ್ತರ. ನೀನು ಹೇಳಿದ ಬೆಡಗು ಅಂಗಿ ಕಾಣಣ್ಣ ನಾನೊಂದ ಬೆಡಗ ಹೇಳುವೆನು ಕೇಳಣ್ಣ. ಒಗಟು ಎರಡು. ನೀರಲ್ಲೇ ಹುಟ್ಟೋದು ನೀರಲ್ಲೇ ಬೆಳೆಯೋದು ನೀರು ತಾಕಿದರೆ ಮಟಮಾಯ ಬೆಡಗೇನ ಜಾಣೆ ತಿಳಿದ್ದೇಳೆ. ಉತ್ತರ.